ಚೌಡೇಶ್ವರಿ ನಗರಕ್ಕೆ ವಿದ್ಯುತ್ ಕಂಬ ಅಳವಡಿಸಲು ಜಿಲ್ಲಾಧಿಕಾರಿಗಳೊಂದಿಗೆ ಅಪ್ರೂವಲ್ ಪಡೆದು ತಕ್ಷಣವೇ ವಿದ್ಯುತ್ ಕಂಬ ಅಳವಡಿಸಿ ಅಲ್ಲಿಯ ನಿವಾಸಿಗಳಿಗೆ ವಿದ್ಯುತ್ ಪೂರೈಸುತ್ತೇವೆ. ನಂತರ ಲೇಔಟ್ ಮಾಲೀಕರಿಗೆ ಚರಂಡಿ, ರಸ್ತೆ, ಕುಡಿಯುವ ನೀರು ಒದಗಿಸುವಂತೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರು ತಿಳಿಸಿದರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಕೇಂದ್ರವಾದರೂ ಸಹ ಹೊಸ ಲೇಔಟ್ ಆದ ಚೌಡೇಶ್ವರಿ ನಗರಕ್ಕೆ ಮೂಲಭೂತ ಸೌಲಭ್ಯ ಇಲ್ಲದೆ ಚೌಡೇಶ್ವರಿ ನಗರದ ಜನರು ಪುರಸಭೆಯ ಚೌಡೇಶ್ವರಿ ನಗರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದರು. ಅದನ್ನ ನಮ್ಮ NKS TV4 ವಾಹಿನಿಯಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ವರದಿ ಪ್ರಸಾರದ ಹಿನ್ನೆಲೆ ಇಂದು ಪುರಸಭೆ ಮುಖ್ಯಾಧಿಕಾರಿಗಳನ್ನ ಮಾಹಿತಿ ಕೇಳಿದಾಗ ಅದರ ಬಗ್ಗೆ ಸಂಪೂರ್ಣವಾಗಿ ವಿವರ ನೀಡಿದರು. Veeranna Hadapad, NKS TV4 news, Lakshmeshwar.
ವಿದ್ಯುತ್ ಕಂಬ ಮತ್ತು ರಸ್ತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಬಗ್ಗೆ ವಂಚಿತ ಆಗೈತೆ ಅಂತ ಹೇಳಿದ ನೋಡಿದಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾನು ವಿಚಾರಿಸಲಾಗಿ ಇದು 2006 ನಂತರ ಆದಂಥ ಹೊಸ ಲೇಔಟು. ಈ ಲೇಔಟ್ನಲ್ಲಿ ಲೇಔಟ್ ಮಾಲೀಕರಾದ ಅಮರೇಶ್ ಪಿಳ್ಳೆ ಅವರ ಲೇಔಟ್ ಇದು. ಈ ಲೇಔಟ್ನಲ್ಲಿ ಸೆಲ್ಫ್ ಡೆವಲಪ್ಮೆಂಟ್ ಅಂತೇಳಿ ಒಂದು ಪ್ರೊವಿಷನ್ಸ್ ಇರುವುದರಿಂದ ಲೇಔಟ್ ಓನರ್ಗಳು ಏನು ಮಾಡಬೇಕು, ರಸ್ತೆ, ವಿದ್ಯುತ್ ಕಂಬ ಮತ್ತು ಕುಡಿಯುವ ನೀರಿಂದು ಮತ್ತು ಗಟಾರ ಡ್ರೈನ್ ಮಾಡುವಂಥ ವ್ಯವಸ್ಥೆ ಅವ್ರದ್ದೇ ಇರ್ತದೆ. ಬಟ್ ಇದನ್ನು ಕೂಡ ನೀವು ಇವತ್ತು ನಾನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳ ಪರಿಶೀಲನೆ ಮಾಡಿ ವಿಸಿಟ್ ಮಾಡಿ ಅಂತ ಹೇಳಿದ್ದೀನಿ. ಅದೇ ರೀತಿಯಾಗಿ ಅಲ್ಲಿ ಮನೆಗಳ ಸಂಖ್ಯೆ 30ರಿಂದ 35 ಮನೆಗಳು ಮಾತ್ರ ಅಲ್ಲಿ ವಾಸದವೆ. ಅದಕ್ಕೋಸ್ಕರ ಈ ವಿಷಯದ ಬಗ್ಗೆ ನಾವು ಏನು ಮಾಡಿದ್ವಿ ಅಂತಂದರೆ ಒಂದು ಎಸ್ಟಿಮೇಟನ್ನು ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಕೂಡ ಏನಾಗಿದೆ, ಟೋಟಲ್ ಆಗಿ 22.24 ಲಕ್ಷವನ್ನು ನಾವು ಟೋಟಲ್ ಆಗಿ 6, 7 ಪ್ಯಾಕೇಜ್ಗಳನ್ನು ಹೊರತುಕೊಂಡಿದ್ದೀವಿ. ಅದರಲ್ಲಿ ಕೌಡೇಶ್ವರ ನಗರನೂ ಕೂಡ ಒಂದಿದೆ. ಇದರಲ್ಲಿ ಒಂದು ಕೌಡೇಶ್ವರ ನಗರಕ್ಕೆ 1.99 ಲಕ್ಷವನ್ನು ನಾವು ಅಲ್ಲಿ ವಾಸ ಮಾಡ್ತಕ್ಕಂತಹ ಸಾರ್ವಜನಿಕರಿಗೆ ಶ್ರೀ ಶಂಕರಪ್ಪ ತಹಸೀಲ್ದಾರ್ ಮನೆಯವರಿಂದ ನಾಗಪ್ಪ ಆಡೂರ್ ಮನೆಯವರಿಗೆ ಹೊಸದಾಗಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ವಿದ್ಯುತ್ ಸಂಪರ್ಕ ಕಲ್ಪಿಸುವುದಕ್ಕೆ ನಾವು ಎಸ್ಟಿಮೇಟನ್ನು ಕೂಡ ಆಲ್ರೆಡಿ ಇದೆ. ಇದರಲ್ಲಿ ಕೂಡ ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತುರ್ತಾಗಿ ನಾವು ಪ್ರಪೋಸಲ್ ಕಳಿಸಿದ್ವಿ. ಅದರಲ್ಲಿ ಕೂಡ ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿರುವುದರಿಂದ ಸ್ವಲ್ಪ ಏನೋ ಸಮಸ್ಯೆ ಆಗಿದೆ. ಇದನ್ನು ತುರ್ತಾಗಿ ಇವತ್ತೇ ಇದನ್ನೇನು ಮಾಡ್ತೀನಿ, ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರಸ್ತಾವನೆ ಸಲ್ಲಿಸಿ ಅಲ್ಲಿ ಅವರಿಗೆ ವಿದ್ಯುತ್ ಸಂಪರ್ಕ ಟೆಂಡರ್ನ ಇಮಿಡಿಯೇಟ್ಲಿ ಅಲ್ಲಿ ಮಂಜೂರಾತಿ ಬಂದ ತಕ್ಷಣ ಟೆಂಡರ್ ಕರೆದು ನಾವು ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ. ಅದೇ ರೀತಿ ರಸ್ತೆ ಕಚ್ಚಾ ರೋಡ್ ಇರ್ತದೆ. ಆ ಕಚ್ಚಾ ರೋಡಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನಾವು ಪುರಸಭೆಯಿಂದಲೂ ಕೂಡ ನಾವೇನು ಮಾಡ್ತೇವೆ, ಈಗ ಎಲ್ಲಿ ತಗ್ಗು ಮಟ್ಟ ಎಲ್ಲಿ ತಗ್ಗಿದೆ, ನೀರು ನಿಂದಿರೋ ಎಲ್ಲಿದೆ, ಆ ಜಾಗಕ್ಕೆ ನಮ್ಮ ಪುರಸಭೆಯಿಂದ ಮರಳು ಮಿಶ್ರಿತ ಅಂದರೆ ಕಲ್ಲು ಮಿಶ್ರಿತ ಮಣ್ಣನ್ನು ನಾವು ಹಾಕಿ ಅವರಿಗೆ ಓಡಿ ಬರಲಿ, ತಿರುಗಿ ತಿರುಗಿ ಹೋಗಿ ಬರಲು ಅವರಿಗೆ ಅನುಕೂಲ ಕಲ್ಪಿಸಿಕೊಡ್ತೇವೆ. ಅದೇ ರೀತಿ ಕುಡಿ ನೀರಿನ ವ್ಯವಸ್ಥೆ ನಾವು ಮೇನ್ ಲೈನ್ನಿಂದ ಹಿಡ್ಕೊಂಡು 400ರಿಂದ 500 ಮೀಟರ್ಗಳು ಅದು ಎಕ್ಸ್ಟೆನ್ಷನ್ ಏರಿಯಾ ಆಗಿರೋದ್ರಿಂದ 400ರಿಂದ 500 ಮೀಟರ್ಗಳು ಅಷ್ಟು ದೂರ ಇರೋದ್ರಿಂದ ನಾವು ತಾಂತ್ರಿಕವಾಗಿ ಏನು ಮಾಡ್ತೇವೆ, ಕುಡಿ ನೀರಿನ ವ್ಯವಸ್ಥೆಯನ್ನು ಕೂಡ ಹೊಸದಾಗಿ ಈಗ ಎಸ್ಟಿಮೇಟ್ ಮಾಡಿಕೊಂಡು ಅವರು ಪೈಪ್ಲೈನ್ ವ್ಯವಸ್ಥೆ ಮಾಡಿ ಅವ್ರ ಕುಡಿ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತೇವೆ ಅಂತ ಹೇಳ್ತೇವೆ. ಅದೇ ರೀತಿ ಗಟಾರ ವ್ಯವಸ್ಥೆ ಹೊಸದಾಗಿ ಲೇಔಟ್ ಆಗಿರುವುದರಿಂದ ಇದು ಸಂಬಂಧಪಟ್ಟಂತ ಮಾಲೀಕರೇ ಮಾಡಬೇಕು. ಅವ್ರ ಮಾಲೀಕರಿಗೆ ನಾವು ತುರ್ತಾಗಿ ನಾವೇನು ಮಾಡ್ತೇವೆ, ಇನ್ನೊಂದು ನೋಟಿಸನ್ನು ಜಾರಿ ಮಾಡ್ತೇವೆ. ಜಾರಿ ಮಾಡಿ ಮೂಲಭೂತ ಸೌಕರ್ಯವನ್ನು ನೀವು ಇದುವರೆಗೂ ನೀವು ಕೊಟ್ಟಿಲ್ಲ ನಿಮ್ಮ ಲೇಔಟ್ನಲ್ಲಿ, ಅದಕ್ಕೋಸ್ಕರ ಇದನ್ನು ಸೆಲ್ಫ್ ಡೆವಲಪ್ಮೆಂಟ್ ಇರೋದ್ರಿಂದ ನಿಮ್ಮ ಮೂಲಭೂತ ಸೌಕರ್ಯ ಅವರಿಗೆ ಕಲ್ಪಿಸಿಕೊಡ್ಬೇಕು, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತೇಳಿ ನಾವು ಅವರಿಗೆ ಮತ್ತೆ ಒಂದು ತಿಳುವಳಿಕೆ ಪತ್ರವನ್ನು ಕೊಡ್ತೇವೆ. 1, 2, 3 ನೋಟಿಸನ್ನು ನಾನೇ ಇಶ್ಯೂ ಮಾಡ್ತೇನೆ. 3 ನೋಟಿಸನ್ನು ಕೊಟ್ಟರು ಕೂಡ ಅವ್ರು ಯಾವುದೇ ರೀತಿಯ ಲೇಔಟ್ ಓನರ್ಗಳು ಯಾವುದೇ ರೀತಿ ಡೆವಲಪ್ಮೆಂಟ್ ಕಾಮಗಾರಿಯನ್ನು ಕೈಗೊಳ್ಳದೇ ಇದ್ದರೆ ನಾವು ಅವ್ರು ಸಂಬಂಧಪಟ್ಟಂಥ ಆಸ್ತಿಗಳ ಮೇಲೆ ಬೋಜ ಇಟ್ಟುಕೊಂಡು ಅಥವಾ ಅಲ್ಲಿ ಬರ್ತಕ್ಕಂಥ ಚೌಡೇಶ್ವರಿ ನಗರದಲ್ಲಿ ಅವ್ರದ್ದೇ ಮಾಲೀಕತ್ವದಲ್ಲಿರ್ತಕ್ಕಂಥ ಕಾರ್ನರ್ ಪ್ಲಾಟ್ಗಳು ಇರ್ತವೆ, ಇನ್ನೂ ಉಳಿದಿರ್ತವೆ. ಆ ಪ್ಲಾಟ್ಗಳನ್ನು ನಾವೇನು ಮಾಡ್ತೇವೆ, ಪುರಸಭೆಯ ಸುಪರ್ದಿಗೆ ತಗೊಂಡ್ಕೊಂಡು ನಾವನ್ನ ಪೇಪರ್ ನೋಟಿಫಿಕೇಶನ್ ಕಾಲ್ಫರ್ ಮಾಡಿ ಅವನ್ನ ಆಕ್ಷನ್ ಮಾಡಿ, ಆಕ್ಷನ್ ಮಾಡಿದಂಥ ಬಂದಂಥ ದುಡ್ಡನ್ನು ನಾವೇನು ಮಾಡ್ತೇವೆ, ಅಲ್ಲಿಗೆ ನಾವು ಡೆವಲಪ್ಮೆಂಟ್ ವರ್ಕಿಗೆ ಕಾಮಗಾರಿ ನಾವು ಕ್ರಮ ಜರುಗಿಸ್ತೇನೆ ಅಂತೇಳಿ ನಾನು ಇವತ್ತಿನ ಈ ಒಂದು ಬ್ರೈಟ್ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.